Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈಗ ಪ್ರತಿ ದಿವಸ Garddi Gammath page like ಮಾಡತ್ತಾರೆ, ಕಮೆಂಟ್ ಮಾಡತ್ತಾರೆ, ಶೇರ್ ಮಾಡತ್ತಾರೆ. ಎಲ್ಲರಿಗೂ ಸಾವಿರ ಸಾವಿರ ನಮಸ್ಕಾರಗಳು. ಎಷ್ಟು ಮಾಡ್ತಿರಲ್ಲ ಅಷ್ಟ ನನಗೆ ಖುಷಿ ಆಗ್ತೈತಿ. ಮತ್ತ ಕೆಣಕಿ ಕೆಣಕಿ ಕೆದಿಕಿ ಕೆದಿಕಿ ವಿಷಯಗಳು ನೋಡಾಕ ನನಗೆ ಹೊಸ ಹುರುಪು ತುಂಬಿದಂಗ ಆಗ್ತೈತಿ, ನೀವು ಭಾಳ ಮಂದಿ ಲೈಕ್ ಮಾಡಕೈತ್ರಿ ಅಂದ್ರೆ. ಯಾಕಂದ್ರ ಜನರ ಚಾಪ್ ಹೆಂಗಾಗಿತ್ತಂದ್ರ, ಗರ್ದಿ ಗಮ್ಮತ್ತದಾಗ ಯಾವುದೇ ಒಂದು ವಿಷಯ ಬಂತಂದ್ರ ಅದ ಸತ್ಯ ಇರ್ತೈತಿ ಅನ್ನುವಂಗ ಒಂದ ವೀಕ್ಷಕರ ಅಭಿಪ್ರಾಯ, ಜನಸಾಮಾನ್ಯರ ಅಭಿಪ್ರಾಯ, ನಮ್ಮ ವಾಹಿನಿ ನೋಡೋರ್ದು ಎಲ್ಲರದ್ದು ಅಭಿಪ್ರಾಯ ಆಗೈತಿ. ಅದಕ್ಕೆ ಎಂದೂ ಚ್ಯುತಿ ಬರ್ದಂಗ ನಾನು ನಡ್ಕೊಂಡೇನಿ ಇಲ್ಲಿವರೆಗೆ. ಇವತ್ತ ಮಹಾನಗರ ಪಾಲಿಕೆ ಇವತ್ತಂದ್ರ 17/6/2025 ಇವತ್ತ ಸರ್ವಸಾಮಾನ್ಯ ಸಭೆ ನಗರ ಬೆಳಗಾವಿ ನಗರದ 58 ಜನ ನಗರ ಸೇವಕರ ಇವತ್ತು ಮೀಟಿಂಗ್ ಮಾಡೋರಿದ್ದಾರೆ. ಇದು ಬೆಳಗ್ಗೆ 7 ಗಂಟೆಗೆ ನಾನು ಈ ಸುದ್ದಿ ಬಿಡತನ. ಮಹಾನಗರ ಪಾಲಿಕೆ ನಗರ ಸೇವಕರು, ಆ ಮಹಾನಗರ ಪಾಲಿಕೆಯ ಸದಸ್ಯರು ನಿಮ್ಮ ಜವಾಬ್ದಾರಿಗಳು ಬಹಳ ಅದಾವ. ಜನ ನಿಮ್ಮನ್ನ ಒಳ್ಳೆಯವರು, ಆ ನಗರದ ಆ ವಾರ್ಡಿನ ಅಭಿವೃದ್ಧಿ ಮಾಡ್ತೀರಿ, ಮಹಾನಗರ ಪಾಲಿಕೆ ಹೆಸರು ತರ್ತೈತೆ ಅಂತ ನಿಮ್ನ ಆರಿಸ್ಕೊಡ್ತಾರೆ, ಕಳಿಸಿರ್ತಾರೆ. ಆದ್ರೆ ಅಲ್ಲಿ ವಿಷಯಗಳು ನಿಮಗ್ ತಿಳಿದಿಲ್ಲ ಅಂದ ಕೂಡಲೇ ನನಗೂ ಒಮ್ಮೊಮ್ಮೆ ಸಂಶಯ ಆಗ್ತೈತಿ. ನಮ್ಮ ಸಾವಳಗಿ ಬಸಪ್ಪ ಸಾಬ್ ಹೋಗಿ ಎಲ್ಲ ತಗೊಂಬಂದಿರ್ತಾನೆ. ನೀವು ನಗರಸಭೆ ಸದಸ್ಯರ, ಮಹಾನಗರ ಸಭೆ ಸದಸ್ಯರ ಅಥವಾ ಕಮಿಷನರ್ ಒಂದು ಫೋನ್ ಮಾಡಿ, ಸಂಬಂಧಪಟ್ಟಂತ ಒಂದು ಸೆಕ್ಷನ್ ಫೋನ್ ಮಾಡಿ, ಮಹಾನಗರ ಪಾಲಿಕೆ ಸದಸ್ಯರಿಗೆ ಕಾಗದ ಪತ್ರ ಬೇಕಂದ್ರೆ ಕೊಡ್ಲೇಬೇಕು. ಯಾಕಂದ್ರ ನಿಮಗೆ ಅಧಿಕಾರ ಇಲ್ಲ ಅಂತ ನೀವ ತಿಳ್ಕೊಂಡ ಮನ್ಯಾಗ ಕುಂತ್ರ ನಿಮ್ನ ಯಾರು ಮಾತಾಡ್ಸೋದಿಲ್ಲ. ಇವತ್ತ ಮಹಾನಗರ ಪಾಲಿಕೆ ಒಳಗೆ ಎರಡು ವಿಷಯ ನಾವು ಗರ್ದಿ ಗಮ್ಮತ್ತದಾಗ, ಮೊದಲು ಒಂದು ವೇಗಾ ಹೆಲ್ಮೆಟ್ ನಾವು ಸ್ವತಃ ಹೋಗಿ ಆ ಫೀಲ್ಡ್ನ್ಯಾಗ ಹೋಗಿ ಅಲ್ಲಿ ಲೈವ್ ಮಾಡ್ಕೊಂಡ್ ಬಂದಿದ್ದು ವೇಗಾ ಹೆಲ್ಮೆಟ್. ಅಲ್ಲಿ ಮೊದಲ ಇಲ್ಲಿ ಬಿಲ್ ಕಲೆಕ್ಟರ್ ಗುಂಡಪ್ಪನವರ RI ಕೋರೆ ಬರೀ 18-20 ಲಕ್ಷದಾಗ ಅದನ್ನ ತುಂಬಬೇಕಂತ ಬಗೆಹರಿಸಿದ್ರು ಇವ್ರು. ರಿಪೋರ್ಟ್ಗಳು ಅದಾವ ಅವೆಲ್ಲ. ಆದ್ರೆ ನಾವು ಅದಕ್ಕೆ ಬೆನ್ನ ಹತ್ತಿ ಅಲ್ಲಿ ಅದು ಯಾವಾಗಿನ ಸರ್ವೆ ನಂಬರ್, ಯಾವ ಇಸ್ವ್ಯಾಗ ಅವ್ರ ಜಾಗ ತಗೊಂಡರು, ಯಾವಾಗ ಕಟ್ಟಬೇಕು, ಒಂದ್ ಐದಾರು ಏಳೆ ಫಸ್ಟ್ ಟೈಮ್ ಎಲೆಕ್ಟ್ರಾನಿಕ್ ಮೀಡಿಯಾದಾಗ, ಯಾವ್ದು ಮೀಡಿಯಾದಾಗ, ಪ್ರಿಂಟ್ ಮೀಡಿಯಾದಾಗ ಬರ್ದಾಗ ವೆಗಾ ಹೆಲ್ಮೆಟ್ ಎಬ್ಸಿದ್ ಯಾವ್ದಾರ ಖ್ಯಾತಿ ಇದ್ರೆ ಅದು Garddi Gammath ಸಿಗ್ತೈತೆ. ಅದನ್ನ ಬಹಳಷ್ಟು ಜನನು ಮಾತಾಡ್ತಾರ. ಅದ ಮಹಾನಗರ ಪಾಲಿಕೆ ಅಲ್ಲಿಯ ಕಂದಾಯ ಸಿಬ್ಬಂದಿ ಕಡಿಮೆ ಮಾಡಿದಾಗ ಸ್ವತಃ ಮೇಯರ್ ಅವ್ರು ಮಾತ್ರ ರೀ ಅದನ್ನ ಸರ್ವೆ ಮಾಡಕ್ ಹಚ್ತಾರೋ, ಅಲ್ಲಿ 7 ಕೋಟಿ ಚಿಲ್ಲರ್ ತುಂಬಬೇಕಂತಾರು. 7 ಕೋಟಿ ಚಿಲ್ಲರ್ ತುಂಬಬೇಕಂದ್ರೆ ಮತ್ತೆ ಅವ ಅಪೀಲ್ ಹೋಗಿದಾನ. ಈಗ ಅಲ್ಲಿ ಒಂದ್ ಸಬ್ ಕಮಿಟಿಗೆ ಅಪೀಲ್ ಹೋಗಿದಾನ. ಬಟ್ ಅಧಿಕಾರ ಬಹಳ ದೊಡ್ಡದೈತಿ. ಇವತ್ತಿಗೆ 3 ತಿಂಗಳ ಮ್ಯಾಗ ಆಗ್ತದ ಆದೇಶ ಮಾಡಿ, 3, 3.5 ತಿಂಗಳ ಆತ. ಯಾಕಂದ್ರೆ ನೀವು ಒಂದ ಸಣ್ಣ ಕೀಲಿ ಹೋದ್ರಿ ಅಂದ್ರೂ ಅವ್ರು ತುಂಬಬೇಕ. ಅದ್ ಅಪೀಲ್ ಮಾಡ್ಬೇಕಾದ್ರೆ 50% ತುಂಬಬೇಕು ಅವ್ ಯಾವ್ದೇ ಕೋರ್ಟ್ಗೆ ಹೋಗ್ಬೇಕಾದ್ರೆ. ಅದನ್ನ ಏನ್ ಮಾಡಿದ್ರಿ ಶುಭಾ ಮೇಡಮ್ ಅವ್ರ? ನಾವು ನಿಮ್ ಬಗ್ಗೆ ಹೊಗಳಿ ಬರ್ದು ಅವಾಗ ನೀವು ಅದನ್ನ ಮಾಡಿದಕ್ಕ ನಿಮ್ಗ ನಮ್ಮ Garddi Gammath ಚಾನೆಲ್ ದಿಂದ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ವು. ಆದ್ರೆ 3 ತಿಂಗಳಾದ್ರೂ ಇನ್ನೂ 1 ರೂಪಾಯಿ ತುಂಬಿಲ್ಲ ಅವ. ಆಮೇಲೆ ಅಲ್ಲಿಯ ಬಿಲ್ ಕಲೆಕ್ಟರ್ ಗುಂಡಪ್ಪನವ್ರಿಗೆ ಏನ್ ಶಿಕ್ಷಾ ಕೊಟ್ರಿ? ಅಲ್ಲಿಯ RO, ARO ಏನ್ ಮಾಡಿದ್ರಿ? RO ಕೋರೆಗೆ ಏನ್ ಮಾಡಿದ್ರಿ? ಮೇತ್ರಿಗೆ ಏನ್ ಮಾಡಿದ್ರಿ? ಕೋರೆ ಅವ್ರಿಗೆ ಏನ್ ಮಾಡಿದ್ರಿ? ಅದೇ ಜಾಗದಾಗ ಮತ್ತ ಅವ್ರ ಆರಾಮದಾರ, ನಮ್ಗೆ ಯಾರು ಏನು ಮಾಡುದಿಲ್ಲ, ಯಾರು ಏನ್ ಮಾಡ್ದಂಗ ನಮ್ಮ ಪರಿಸ್ಥಿತಿ ಐತಂತ ಈ ಗುಂಡಪ್ಪನವರ, ಕೋರೆ, ಮೇತ್ರಿ ಅಲ್ಲೇ ಅದಾರ. ಅವ್ರನ್ನ ನೀವು ಏನು ಮಾಡಕ್ಕಾಗಿಲ್ಲ ಮೇಡಮ್, ಶುಭಾ ಮೇಡಮ್ ಅವ್ರ. ಇನ್ನು ಇಂಥವ್ರ ಅಧಿಕಾರಿಗಳು ಬಹಳ ಮಂದಿ ಅದ ಕುರ್ಚಿ ಮ್ಯಾಗ ಕುಂತಾರ. ನಿಮ್ಮನ್ನ ನೀವೇನೋ ಕೆಲಸ ಮಾಡ್ಬೇಕಂತ ಹುರುಪ ಹುಮ್ಮಸ್ ಐತ್ ನಿಮ್ಗ, ಆದ್ರ ಅದನ್ನ ಮಾಡಕ್ ಅಲ್ಲಿಯ ವ್ಯವಸ್ಥೆಯ ಅನುಕೂಲ ಮಾಡಿಕೊಡುವ ಅಥವಾ ಆ ವ್ಯವಸ್ಥೆ ಕೂಡ ನೀವು ಹೊಂದಾಣಿಕೆ ಮಾಡಿಕೊಂಡಿರ ಅಂತ ಮಂದಿಗೆ ಗೊತ್ತಾಗಬಾರ್ದು. ಇವತ್ತು ನಾನು ಮಹಾನಗರ ಪಾಲಿಕೆ ಸದಸ್ಯರು ಕೇಳ್ತೇನೆ, ಅದು ಎಲ್ಲಿಗೆ ಬಂತು ಅದನ್ನ ನೀವು ಇವತ್ತ ಪ್ರಶ್ನೆ ಮಾಡ್ಬೇಕು. ಎಲ್ಲಿ ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯೊಳಗ ನೀವು ಪ್ರಶ್ನೆ ಮಾಡ್ಬೇಕು. ಇನ್ನ ಈ SC ST ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಒಂದು ದಾಖಲೆಗಳು ಇಲ್ಲಿ ಅದಾವ.
ಲ್ಯಾಪ್ಟಾಪ್.
ಹಗರಣ ದೊಡ್ಡ ಹಗರಣ ಇದೆ. ಯಾಕಂದ್ರ ಈ ಹೆಡ್ ನಂಬರ್ 2410ದಾಗ 2023, 24, 24, 25ನೇ ಸಾಲಿನಾಗ ಆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ MBBS, BE ವಿದ್ಯಾರ್ಥಿಗಳು ಮತ್ತು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಒಂದ 20 ಲ್ಯಾಪ್ಟಾಪ್, 150 ಲ್ಯಾಪ್ಟಾಪ್, 170 ಲ್ಯಾಪ್ಟಾಪ್ ಬಗ್ಗೆ ಒಂದ ಅಲ್ಲಿ ಲೆನೋವಾ ಕಂಪನಿ ಕೊಡಬೇಕಂತೇಳಿ ಟೆಂಡರ್ ಆಗ್ತೈತಿ.
ಲ್ಯಾಪ್ಟಾಪ್
ಮೂರ್ ಮಂದಿ ಅವ್ರದ್ದು ಹಾಕಿರ್ತಾರು. 60,000 ಚಿಲ್ಲರೆ ಆ ದುಡ್ಡ GST ಹಿಡಿದ ಅಷ್ಟ 60,000 ಚಿಲ್ಲರೆ GST ಹಿಡಿದ ಕೊಡ್ಬೇಕಂತ ಆಗ್ತೈತಿ. 62,000 ಚಿಲ್ಲರ್ ಕೊಡ್ಬೇಕಂತ ಆಗ್ತೈತಿ. ಆದ್ರೆ ಒಂದ್ ಕಂಪ್ಯೂಟರ್ಗ 60,000 ಚಿಲ್ಲರೆ ಆಗ್ತೈತಿ. ಅದು ಒಟ್ಟಾರೆ 62,36,000 ರೂಪಾಯಿ ಅನುದಾನ ತೆಗೆದಿಟ್ಟಿರ್ತಾರೆ ಇದಕ್ಕೆ. ಅಲ್ಲಿ ರಾಜೇಶ್ ಎಂಟರ್ಪ್ರೈಸಸ್ ಅಂತ ರಾಜ್ಕುಮಾರ್ ಚೌಗ್ಲೆ ಅವರ ಟೆಂಡರ್ ತಗೋತಾರೆ. ಒಂದೇ ಒಂದು ನೀವು ಪ್ರಶ್ನೆ ಕೇಳ್ರಿ, ಯಾವ ಕಂಪನಿ ನೀ ಟೆಂಡರ್ ಕೊಟ್ಟಿದ್ದಿ, ಮತ್ತೀಗ ಅಸೆಂಬಲ್ ಮಾಡಿದ ಯಾಕೆ ನೀ ಇವು ಲ್ಯಾಪ್ಟಾಪ್ ಕೊಟ್ಟಿದ್ದಿ? ಇದನ್ನ ಅಷ್ಟ ಪ್ರಶ್ನೆ ಎಬ್ಬಸ್ರಿ ನೀವು ಮಹಾನಗರ ಪಾಲಿಕೆ ಒಳಗೆ. ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯ, ಇವತ್ತ ಪರಿಶಿಷ್ಟ ಜಾತಿ ಪಂಗಡ ಆಗಲಿ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ಇದ್ರಾಗ ಎಲ್ಲ ರೆಕಾರ್ಡ್ ಅದಾವ. ನೀವು ಯಾರ ನಗರ ಸೇವಕರು ಬಂದ್ರೆ ನಾ ರೆಕಾರ್ಡ್ ಕೊಡ್ತೇನೆ ನಿಮ್ಗೆ. ಇದನ್ನ ಇವತ್ತು ನೀವು ಸಭಾದಾಗಿ ಅಷ್ಟ ಕೇಳ್ರಿ. ಈ ರಾಜೇಶ್ ರಾಜ್ಕುಮಾರ್ ಚೌಗ್ಲಾ, ರಾಜೇಶ್ ಎಂಟರ್ಪ್ರೈಸಸ್ ದವರ ಈ ಒಂದು MBBS ಆಗೋರ, BA ಆಗುವಂತ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಕಳಪೆ ಮಟ್ಟ ಕೊಟ್ಟಿದ್ದಾರೋ, ಅದ್ರಾಗ ಬಹಳಷ್ಟು ಅವ್ಯವಹಾರ ನಡೆದೈತೆ ಅಂತ ಆರೋಪ ಐತಿ.
ಲ್ಯಾಪ್ಟಾಪ್
ಅದ್ರ ಬಗ್ಗೆನೂ ನೀವ ನಗರ ಸೇವಕರು ಚರ್ಚೆ ಮಾಡ್ರಿ. ಕಮಿಷನರ್ ಅವರ, ಇವು ಎರಡು F.I.R. ನಿಮ್ಮೊಂದು ಇಡತ್ತೇನೋ. ಇದ್ರ ಬಗ್ಗೆ ನೀವು ಒಳ್ಳೆಯ ಅಧಿಕಾರಿಯನ್ನು ತೋರಿಸ್ಬೇಕಾದ್ರೆ ಈ ಎರಡೂದ್ರೊಳಗೆ ಇಮಿಡಿಯೇಟ್ ಸಂಬಂಧಪಟ್ಟವ್ರ ಮ್ಯಾಗ ಆಕ್ಷನ್ ತಗೋಬೇಕಂತೇಳಿ Garddi Gammath ಮಹಾನಗರ ಪಾಲಿಕೆಯ ಜನರ ಪರವಾಗಿ ನಿಮ್ಮನ್ನ ಆಗ್ರಹ ಮಾಡ್ತೈತಿ. ಯಾವುದೇ ಒಂದು ಡೀಟೇಲ್ ಬೇಕಾದ್ರೆ ನನಗ ನೀವು ನಗರ ಸೇವಕರ ಇಮಿಡಿಯೇಟ್ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆಲ್ಲ ಪೇಪರ್ ಅಲ್ಲೇ ತಂದು ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ.